हजरात यहाँ तशरीफ ला चुके।
ಶಾಂತಿಯುತವಾಗಿ ಮುಕ್ತಾಯಗೊಂಡ ಫೈಜಾನಿ ಕುದೂಸಿಯಾ ದರ್ಗಾ ಗಂಧೋತ್ಸವ ಹಾಗೂ ಉರ್ಸ್, ಜಾತಿ ಧರ್ಮದ ಭೇದವಿಲ್ಲದೆ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಜನತೆ. ಚಿಕ್ಕಬಳ್ಳಾಪುರ ನಗರದ ಶಾಂತಿನಗರದಲ್ಲಿರುವ ಫೈಜಾನಿ ಕುದೂಸಿಯಾ ದರ್ಗಾದಲ್ಲಿ ಗೌಸುಲ್ವರ ಗಂಧೋತ್ಸವ ಹಾಗೂ ಉರ್ಸ್ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಮುಕ್ತಾಯಗೊಂಡಿತು. ಕಾರ್ಯಕ್ರಮದ ಕೊನೆಯ ದಿನದಂದು ವಿವಿಧ ಕಡೆಗಳಿಂದ ಆಗಮಿಸಿದ್ದ ಧರ್ಮಗುರುಗಳ ಪ್ರವಚನ ನೀಡಿದರು. ಬಳಿಕ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ದರ್ಗಾದ ಪ್ರಮುಖರಾದ ಫಿರ್ ಮಹಮ್ಮದ್ ಮೌಲಾ ಅಲಿ ಶಾ ಖಾದ್ರಿ ಹಾಗೂ ಧರ್ಮಗುರುಗಳು ನವ ದಾಂಪತ್ಯಕ್ಕೆ ಕಾಲಿಟ್ಟ ಜೋಡಿಗಳಿಗೆ ಆಶೀರ್ವದಿಸಿದರು. ಇನ್ನು ಬಿಜಾಪುರದಿಂದ ಆಗಮಿಸಿದ್ದ ಗುರುಗಳು ಫಿರ್ ಆದಿಲ್ ರವರ ಸಮ್ಮುಖದಲ್ಲಿ 50 ಕೆಜಿಯ ಕೇಕ್ ಕತ್ತರಿಸಿ ಸಂಭ್ರಮಿಸಲಾಯಿತು. ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಬೆಂಗಳೂರು ಸೇರಿ ವಿವಿಧ ಜಿಲ್ಲೆಗಳಿಂದ ಸಹಸ್ರಾರು ಭಕ್ತರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಗುಜರಾತ್ ಹಾಗೂ ಮಹಾರಾಷ್ಟ್ರದಿಂದ ಆಗಮಿಸಿದ್ದ ಪ್ರಸಿದ್ಧ ಕವಾಲ್ನ ವತಿಯಿಂದ ಗಂಟೆಗಳ ಕಾಲ ಕವಾಲಿ ನಡೆಯಿತು. ಆಗಮಿಸಿದ್ದ ಎಲ್ಲ ಭಕ್ತಾದಿಗಳಿಗೆ ರುಚಿಕರ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆಸಲು ಸಹಕಾರ ನೀಡಿದವರೆಲ್ಲರಿಗೂ ಮೌಲಾ ಅಲಿ ಶಾ ಖಾದ್ರಿ ಧನ್ಯವಾದ ತಿಳಿಸಿ, ಜಾತಿ ಧರ್ಮದ ಭೇದವಿಲ್ಲದೆ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ಪರಸ್ಪರ ಪ್ರೀತಿ ಬಾಂಧವ್ಯದ ಸಂದೇಶ ಸಾರಿದ್ದಾರೆ. ಇತರೆ ಧರ್ಮದವರಿಗೆ ವಿಶೇಷ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು.
रहमतुल्लाहि वबरकातुहू। मैं पीर मोहम्मद मौला अली शाह कादरी अताए पीर, शहर चिकबड़ापुर, वार्ड नंबर 21, रूबरू रेलवे स्टेशन, फैज़ान खुदसिया। इसी आस्थाने के अंदर हर साल की तरह इस साल भी गौसुल आज़म दस्तगीर पीरान पीर रोशन ज़मीर की 11वीं शरीफ और मौला अली मुश्किल कुशा सरकार, मौला अली सरकार का सफ़रा मुबारक हर साल की तरह इस साल भी यहाँ पे जश्न मनाते हैं। इसी तरह पीर आदिल सरकार बीजापुरी हरिया गुम्बस पीर आदिल सरकार का भी जश्न मनाते हैं। मेरा ताल्लुकात पीर आदिल सरकार बीजापुर से मेरा सिलसिले का ताल्लुकात है। इसी निस्बत पे यहाँ पर आस्ताना फैज़ान खुदसिया बनाया जा रहा है।
आप लोगों की एक मया मोहब्बत हमको सारे मिलकर जो मया मोहब्बत से हमको यहाँ पर हिंदू और मुसलमान का कुछ मसला नहीं है, सारे मिलकर यहाँ पर आते हैं और सारे मिलकर जश्न मनाते हैं। और हर साल की तरह इस साल एक दो शादियों का भी इंतज़ाम फैज़ान खुदसिया वार्ड नंबर 21 काउंसलर अफजल पाशा और उनके भाइयों और हम सब सात भाइयाँ हैं, सात भाइयाँ मिलकर करते हैं। आप लोगों की दुआ से यहाँ तक बढ़े हैं। सारे यहाँ पर जितने भी आस्थाने फैज़ान खुदसिया में आते हैं, दुआ कीजिए। ये साल में दो शादियाँ किए हैं, आइंदा साल ऐसे ही आपकी दुआ से हम 100 शादियाँ करने वाले की एक उम्मीद बन जाए। जितनी उम्मीद लेकर हमें बैठे हैं यहाँ पर, इसी उम्मीद पर आप लोगों की भी दुआ चाहिए। यहाँ पर कोई ना हिंदू है ना मुसलमान है, सिर्फ एक ही है, हम एक पूरे एक ज़ात है। यहाँ पे कोई देखो, अब हमारे सामने यहाँ पे हिंदू भी बैठे हैं, बाजू में मुसलमान भी बैठे हैं, यहाँ पे सिख मज़हब के भी है और सब मज़हब के भी यहाँ पे बैठे हैं, मगर हम पूरे जितने भी बैठे हैं हम एक भाई भाई के सका बैठे हैं। ना कोई हिंदू अलग है ना मुसलमान अलग है, मगर पूरे मिलकर यहाँ पर जश्न मनाते हैं। ये पूरे भाइयों की एक दुआ जैसा ನಾವು ತಾವೆಲ್ಲ ಎಲ್ಲರೂ ಈ ದಿನ ಈ ಫಂಕ್ಷನ್ ಮಾಡ್ತಾ ಇದ್ದೀವಿ. ಇದು ಫಂಕ್ಷನ್ ನಮ್ಗೆ ನಮ್ಮಿಂದಲ್ಲ, ಫಂಕ್ಷನ್ ನಾವು ಮಾಡ್ತಾ ಇಲ್ಲ, ಫಂಕ್ಷನ್ ಮಾಡೋ ಅಷ್ಟು ಕೆಪಾಸಿಟಿ ನಮ್ದಾಗಿಲ್ಲ. ಇಲ್ಲಿ ಹಿಂದೂ ಮುಸ್ಲಿಮಾನ್ ಭೇದ ಭಾವ ಇಲ್ಲ. ಈ ಭೇದ ಭಾವ ಬಿಟ್ಟು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಫಂಕ್ಷನ್, ನಾವು ಮಾಡ್ತಾ ಇಲ್ಲ. ಈ ಫಂಕ್ಷನ್ ನಾವೇ ಮಾಡ್ತಾ ಇದ್ದೀವಿ ಒಂದು ಇದಲ್ಲ. ಇದರಾಗಿ 99% ಹಿಂದೂಗಳು ಇದ್ದಾರೆ, ಮುಸಲ್ಮಾನ್ಸು ಇದ್ದಾರೆ. ಬಟ್ಟು ಇಲ್ಲಿ ಯಾವುದು ಜಾತಿ ಭಾವನೆ ಇಲ್ಲ. ಈ ಜಾತಿ ಭಾವನೆ ಹೇಳ್ಕೊಂಡು ಯಾವುದು ಕೆಲಸಗಳು ನಡೆಯೋದು ಇಲ್ಲ. ಇಲ್ಲಿ ಯಾವುದು ಜಾತಿನೂ ಇಲ್ಲ. ಜಾತಿ ಅಂದರೆ ನನಗೆ ಗೊತ್ತಾಗಿರೋ ಒಂದು ಜಾತಿ ಐತಿ, ಒಂದು ಹೆಣ್ಣು ಒಂದು ಗಂಡು, ಇದು ಎರಡು ಜಾತಿ ಐತೆ. ಇದು ಎರಡು ಜಾತಿಗೆ ನಂಬ್ತೀನಿ ನಾನು, ಬೇರೆ ಯಾವುದು ಜಾತಿಗೆ ನಂಬಲ್ಲ. ನಾನು ಬೇರೆ ಜಾತಿಗೆ ನಾನು ಬೆಳ್ಳೆತ್ತಿ ತೋರಿಸಲ್ಲ.
ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಸಾಮೂಹಿಕ ವಿವಾಹ ನಡೆಸಲು ಎಲ್ಲ ಸಿದ್ಧತೆಗಳು ಮಾಡಿಕೊಳ್ಳಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದರು. ಇನ್ನು ವಿವಿಧ ಕಡೆಗಳಿಂದ ಆಗಮಿಸಿದ್ದ ಧರ್ಮಗುರುಗಳ ಉಪಸ್ಥಿತಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತು. ಆ ನಂತರ ವಿಶೇಷ ಪೂಜೆಯನ್ನು ಮುಗಿಸಿ 3 ದಿನದ ಗಂಧೋತ್ಸವ ಹಾಗೂ ಕವ್ವಾಲಿ ಶುದ್ಧ ಭಕ್ತಿಯಿಂದ ಮುಕ್ತಾಯಗೊಂಡಿತು.
ಬೆಳಗ್ಗೆಯಿಂದ ನಾನು ಒಂದು ಗುರುಸ್ಥಾನ ಕೊಟ್ಟೆ, ಒಂದು 13 ಜನಕ್ಕೆ ಗುರುಸ್ಥಾನ ಕೊಟ್ಟೆ. ನಾನು ಒಂದು ಗುರು ಆಗಿದ್ದೀನಿ. ನಾನು 31 ವರ್ಷ ಆಯಿತು ಈ ಸ್ಥಾನ ಒಳಗೆ ಬಂದು. ನಾನು ಒಂದು 13 ಜನಗೆ ಗುರುಸ್ಥಾನ ಕೊಟ್ಟೆ. ಅದು ಬಿಟ್ಟು ಒಂದು 2 ಮದುವೆದು ವ್ಯವಸ್ಥೆ ಮಾಡಿದ್ದೆ. 2 ಮದುವೆ ಆಲ್ರೆಡಿ ಈಗ 2 ಮದುವೆ ಆಗಿದೆ. ಇನ್ನು ಒಂದು ಮೊದಲು ಈ ವರ್ಷ ಬಿಟ್ಟು ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇದ್ರೆ, ಸದಾ ಹಿಂಗೆ ಇದ್ರೆ ನಾವು ಕಷ್ಟ ಬೀಳೋಣ, ನೀವು ಕಷ್ಟ ಬಿಡ್ರಿ. ಇವತ್ತು 2 ಆಗಿದೆ, ನಾಳೆ ದಿವಸ 100 ಆಗ್ಬೋದು, 100 ಆಗ್ಬೋದು. ನಾವು ಇರೋದೇ, ನಾವು ಹೇಳ್ತೀರಿ ಬಡವರಿಗೆ ನಾವು ಮದುವೆ ಮಾಡ್ತಾ ಇದ್ದೀವಿ, ನಾವೇ ಒಂದು ಬಡವರು, ನಾವು ಯಾರಿಗೂ ಇಲ್ಲ. ಎಲ್ಲರೂ ಸೇರಿ ಈ ಮದುವೆಗಳಿಗೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗಿದ್ರೆ ಬಹಳ ಒಳ್ಳೆಯದು. ಯಾವುದೇ ದೇವಸ್ಥಾನ ಒಳಗೆ ನಮಗೂ ಕರೀರಿ, ಯಾವುದೇ ದೇವಸ್ಥಾನ ಒಳಗೆ ನಿಮಗೂ ಕರೀತಿದೀವಿ, ನಾವು ಕರಿತೀವಿ, ನೀವು ಕರೀರಿ. ಒಂದು ಅಣ್ಣ ತಮ್ಮಂದ್ರು. ನಾವು ಭಾರತ ಒಳಗೆ ಹುಟ್ಟಿರೋದೇ ಒಂದು ಪುಣ್ಯ, ನಾವು ಭಾರತ ಒಳಗೆ ಹುಟ್ಟಿರೋದೇ ಒಂದು ಪುಣ್ಯ. ಇದ್ರಾಗೆ ಜಾತಿ ಕುಲ ಯಾವುದೂ ಇಲ್ಲ ಇಲ್ಲಿ. ಬಟ್ ಈ ನೆಕ್ಸ್ಟ್ ಈಗ ಪ್ರೋಗ್ರಾಮ್ ಪೀರ್ ಆದಿಲ್ ಬಿಜಾಪುರಿಂದ ನಮ್ಮ ಗುರುಗಳು ಬಂದಿದ್ದಾರೆ. ಅವ್ರದ್ದು ಒಂದು 50 kg cake ತಗೊಂಬಂದು ಒಂದು ಜಶ್ನ್ ಮಾಡ್ತಾ ಇದ್ದೀವಿ, ಒಂದು ಖುಷಿ ಮಾಡ್ತಾ ಇದ್ದೀವಿ. ಇದರಾಗೆ ಖುಷಿ ನಾವೇ ಮಾಡ್ತಾ ಇಲ್ಲ, ಏನಕ್ಕೆ ಅಷ್ಟು ಖುಷಿ ಮಾಡ್ತಾ ಇದ್ದೀವಿ? ನಮ್ಮ ಗುರುಗಳೇ ಖುಷಿ ಮಾಡ್ತಾ ಇಲ್ಲ, ಎಲ್ಲ ಕ್ಯಾಸ್ಟ್ ಅವ್ರು ಸೇರಿ ಮಾಡ್ತಾ ಇದ್ದಾರೆ ಒಂದು ಖುಷಿ ತರ. ಇದೇ ಚಿಕ್ಕಬಳ್ಳಾಪುರ ಏನೈತೆ, ಈ ಚಿಕ್ಕಬಳ್ಳಾಪುರ ಒಳಗೆ ಇಂಥದ್ದು ಒಂದು ಫಂಕ್ಷನ್ ನಡೀತಾ ಇದ್ರೆ ನಮ್ಮ ಚಿಕ್ಕಬಳ್ಳಾಪುರ ಒಂದು ಗೌರವ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ದು ಒಂದು ಗೌರವ. ಈ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಒಳಗೆ ಬೇರೆ ಕಡೆ ಎಲ್ಲ ಹೇಳ್ಕೊಂತ ಇದ್ದಾರೆ, ಯಾವುದು ಇಲ್ಲಿ ಕ್ಯಾಸ್ಟ್ ಇಲ್ಲಪ್ಪ, ಎಲ್ಲರೂ ಸೇರ್ಬಿಡ್ತಾರೆ. ಇದೇ ಒಂದು ಕಂಡೀಷನ್ ಹಂಗೆ ಇಟ್ಕೊಂಡು ಹೊರಟೋಗ್ಬಿಟ್ರೆ ಇನ್ನೂ ಬಹಳ ಒಳ್ಳೇದು. ಮುಂದ್ಗಡೆ ಹೋಗ್ಬಿಟ್ಟು ನಡೆಯೋಕ್ಕೂ ನಮ್ಗೆ ಬಹಳ ಒಳ್ಳೇದು. ಬಟ್ಟು ಈ ದಿನ ಸುಮಾರು ಒಂದು 5,000 ಜನ ಸೇರೋದು ಒಂದು ಪೊಸಿಷನ್ ಇದೆ. ಎಲ್ಲ 5,000 ಜನಕ್ಕೂ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಮಾಡಿದ್ದೀವಿ ಅಂದ್ರೆ ನಾವು ಮಾಡಿಲ್ಲ, ಎಲ್ಲರೂ ಸೇರಿ ಭಕ್ತರು ಮಾಡಿದ್ದಾರೆ. ಒಂದು 5,000 ಜನ ಗೆಲ್ಲದು ಊಟ ಮಾಡಿದ್ದೀವಿ, ಮಟನ್ ಊಟನೇ ಮಾಡಿದ್ದೀವಿ. ಮಗನ ಎಲ್ಲರೂ ಮಾಡಿ ಎಲ್ಲರೂ ಸೇರಿ ಮಾಡಿದ್ದಾರೆ. ಅದ್ರಾಗ ನಾವು ಒಂದು ಶಾಮೀಲಾಗಿ ನಾವು ಆ ಊಟದ ಒಳಗೆ ಶಾಮೀಲಾಗ್ತೀವಿ. ಏನು ಮತ್ತೆ ನೆಕ್ಸ್ಟ್ ಪ್ರೋಗ್ರಾಮ್, ಮತ್ತೆ ಇನ್ನೊಂದು ಕವಾಲಿ ಪ್ರೋಗ್ರಾಮ್ ಐತೆ. ಕವಾಲಿ ಪ್ರೋಗ್ರಾಮ್ ಆಚೆಗಡೆಯಿಂದ ತರಿಸಿದ್ದೀವಿ. ಗುಜರಾತಿಂದ ಒಂದೆರಡು ಬಂದು ಇಬ್ರು ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಒಬ್ರು ಕವಾಲಿ ಪ್ರೋಗ್ರಾಮ್ಸ್ ಅವ್ರು ಬಂದಿದ್ದಾರೆ. ಈ ಕವಾಲಿ ಪ್ರೋಗ್ರಾಮ್ ಒಳ್ಳೇದೇ, ಒಂದು ಖುಷಿಯಿಂದ ಮಾಡ್ತಾ ಇದ್ದೀವಿ. ಇದೇ ಖುಷಿಯಿಂದ ಎಲ್ಲರೂ ಸೇರಿ ನಾವು ಒಂದು ಎಲ್ಲರೂ ಸೇರಿ ಒಂದು ಈ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅವರು ಎಲ್ಲರೂ ಸೇರಿ ಒಂದು ಜಶ್ನ್ ಮಾಡೋಣ, ಒಂದು ಖುಷಿ ಮಾಡೋಣ. ಹಬ್ಬ ಇದು ಏನೈತೆ ಅಂದ್ರೆ, ಇದು ಎಲ್ಲ ಇಷ್ಟೆಲ್ಲ ಬೆಳಗ್ಗೆಯಿಂದ ಇಷ್ಟೊಂದು ಮಾಡ್ತಾ ಇದ್ರಲ್ಲ, ನಮ್ಮ ಚಿಕ್ಕಬಳ್ಳಾಪುರ ಒಳಗೆ ಒಂದು ಹಬ್ಬ, ಒಂದು ದೇವ್ರದ ಹಬ್ಬ, ದೇವ್ರಕ್ಕೋಸ್ಕರ ನಾವು ಮಾಡ್ತಾ ಇರೋದು ಒಂದು ಫಂಕ್ಷನ್. ಅರ್ಥ ಆಯ್ತಾ? ನೋಡಿ, ನಮ್ಮ ದೇವಸ್ಥಾನ ಒಳಗೆ ನೀವೆಲ್ಲ ನೋಡ್ಕೊಳ್ಳಿ, ನಮ್ಮದೇ ಒಂದು ಇಲ್ಲ. ಕೆಲವರು ಈಗ ಹೇಳ್ತಾರೆ ಇವರು ಮುಸ್ಲಿಮ್ಸು ಈ ತರ ಏನಪ್ಪ ಏನ ನೆಗ್ತಾರ ಅಂದ್ರು. ನಾವು ಮುಸ್ಲಿಮ್ಸು ಅನ್ನೋದು ನಾಗರಾವ್ದು ನಮ್ದು ಎಲ್ಲ ಐತೆ, ಅರ್ಥ ಆಯ್ತಾ? ನಮ್ಮ ಹತ್ರ ಇದು ಬ್ಯಾರದಪ್ಪ ಅದು ಬ್ಯಾರದಪ್ಪ ಇಲ್ಲ. ನಿಮ್ಮ ಹಿಂದೂಗಳದ್ದು ದೇವಸ್ಥಾನಗಳದ್ದು ನಾಗರದ ಇದೈತೆ, ನಮ್ದು ಐತೆ. ಇಲ್ಲಿ ಒಂದು ಏನೈತೆ ಅಂದ್ರೆ ಜಾತಿ ಕುಳ ಇಲ್ಲ. ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಯಾಕಂದ್ರೆ ನಾನು ಈ ಸ್ಥಾನ ಮೇಲೆ ಕೊಟ್ಟು ಅನ್ನೋದು ಏನಪ್ಪ ಅಂದ್ರೆ ಎಣಿಕೆ.
हो काश मेरा पूरा अरमान मदीने।